ಸದೃಢ ಆರೋಗ್ಯದಿಂದ ಮಾತ್ರ ಉತ್ತಮ ಸಾಧನೆ ಸಾಧ್ಯ: ಡಾಕ್ಟರ್ ವಿಶ್ವನಾಥ ಸ್ವಾಮಿ ಆಲ್ಮೇಲ್. ಉತ್ತಮ ಆರೋಗ್ಯವು ವಿದ್ಯಾರ್ಥಿಗಳು ಉತ್ತಮ ಶೈಕ್ಷಣಿಕ ಸಾಧನೆ ಮಾಡುವಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಆ ನಿಟ್ಟಿನಲ್ಲಿ ಪ್ರಾಥಮಿಕ ಹಂತದಲ್ಲಿಯೂ ರೋಗಗಳನ್ನು ಗುರುತಿಸಿ ಚಿಕಿತ್ಸೆ ನೀಡಲು ಶಾಲಾ ಹಂತದ ಆರೋಗ್ಯ ತಪಾಸಣೆ ಶಿಬಿರಗಳು ಸಹಕಾರಿ ಎಂದು ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದ ವೈದ್ಯಾಧಿಕಾರಿ ಡಾಕ್ಟರ್ ವಿಶ್ವನಾಥ ಸ್ವಾಮಿ ಅಲ್ಮೇಲ್ ಹೇಳಿದರು. ರಾಮದುರ್ಗ ತಾಲೂಕಿನ ಕುನ್ನಾಳ ಗ್ರಾಮದ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆಗಳ ಸಹಯೋಗದೊಂದಿಗೆ ಪಿಎಂ ಶ್ರೀ ಯೋಜನೆ ಅಡಿ ವಿದ್ಯಾರ್ಥಿಗಳ ಆರೋಗ್ಯ ತಪಾಸಣೆ ಕಾರ್ಯಕ್ರಮಕ್ಕೆ ಸಸಿಗೆ ನೀರೆರಚುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಆರೋಗ್ಯವಂತ ಮಗು ಈ ದೇಶಕ್ಕೆ ಉತ್ತಮವಾದ ಕೊಡುಗೆಯನ್ನು ನೀಡುವ ಮೂಲಕ ದೇಶದ ಅಭಿವೃದ್ಧಿಗೆ ಸಹಕಾರಿ. ಪ್ರತಿ ಮಗುವಿನ ಆರೋಗ್ಯದ ನಿರಂತರ ತಪಾಸಣೆಗಾಗಿ ಶಾಲಾ ಹಂತದಿಂದಲೇ ಇಂತಹ ತಪಾಸಣಾ ಶಿಬಿರಗಳನ್ನು ಆಯೋಜಿಸುವುದು ಅತ್ಯವಶ್ಯ ಎಂದರು. ಪಿಎಂ ಶ್ರೀ ಯೋಜನೆಗೆ ಆಯ್ಕೆಯಾಗಿರುವ ತಾಲೂಕಿನ ಏಕೈಕ ಶಾಲೆಯಾಗಿರುವ ಕುನ್ನಾಳದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ನವೀನ್ ನಿಜ್ಗೂಲಿ ಹಾಗೂ ಪ್ರಾಥಮಿಕ ಆರೋಗ್ಯಾಧಿಕಾರಿ ಡಾಕ್ಟರ್ ಶೌಕತ್ ಅಲಿ ಸಂಗಟಿ ಇವರ ಮಾರ್ಗದರ್ಶನದಲ್ಲಿ ಎಲ್ಲ ವಿದ್ಯಾರ್ಥಿಗಳ ಆರೋಗ್ಯ ತಪಾಸಣೆಯನ್ನ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ವಿಜಯಲಕ್ಷ್ಮಿ ಕೌಣಿ, ಡಾಕ್ಟರ್ ರವಿಕಾಂತ್ ಬಸರ್ಕೋಡ್, ಶುಶ್ರೂಷಣಾಧಿಕಾರಿ ಸಂಕಮ್ಮ ಮುರುಳಿ, ಪದ್ಮಾವತಿ ಮುದ್ದಿ, ಹುಲ್ಕುಂದ್ ಆರೋಗ್ಯ ನಿರೀಕ್ಷಣಾಧಿಕಾರಿ ರಾಜು ಅಂಗಡಿ, ಆರೋಗ್ಯ ಸಂರಕ್ಷಣಾಧಿಕಾರಿ ಸುರೇಖಾ ಬಾಳೆದಾರ್ ಹಾಗೂ ಆಶಾ ಕಾರ್ಯಕರ್ತೆ ಸವಿತಾ ಗುಡುಗುಡಿ ನಡೆಸಿ ಅಗತ್ಯ ವೈದ್ಯಕೀಯ ಮಾರ್ಗದರ್ಶನ ಮಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಗಳಾದ ಬಿಬಿ ಹಾಲೋಳಿ, ಎಸ್ಡಿಎಂಸಿ ಸದಸ್ಯರಾದ ಹನುಮಂತ ಗಾಣಗೇರ್, ಶ್ರೀಕಾಂತ್ ಮಕ್ಕಳಗೇರಿ, ಶಿಕ್ಷಕರಾದ ಎಸ್ಎ ಕಳ್ಳಿ, ವಿಆರ್ ಅಣ್ಣಿಗೇರಿ, ಕೆಬಿ ಮಾಳಪ್ಪನವರ್, ಶಿಕ್ಷಕಿಯರಾದ ಭಾರತಿ ಸಿದ್ನಾಳ್, ಸವಿತಾ ಮಳಲಿ, ಅನ್ನಪೂರ್ಣ ಉಪಸ್ಥಿತರಿದ್ದರು. ಹಿರಿಯ ಶಿಕ್ಷಕ ಎಫ್ಎನ್ ಕುರ್ಬೇಟ್ ಸ್ವಾಗತಿಸಿದರು. ಉಮೇಶ್ವರ್ ಮರ್ಗಾಲ್ ನಿರೂಪಿಸಿದರು.